Hello friends, welcome to my channel. ಇವತ್ತು ನಾನು ಬಾಳೆ ಹೂವಿನ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಬಾಳೆ ಹೂವಿಂದ ಏನೆಲ್ಲ ಪ್ರಯೋಜನ ಇದೆ ಅದನ್ನ ತಿಳ್ಕೊಳ್ಳೋಣ. ಕೆಲವೊಂದು ಹಣ್ಣುಗಳನ್ನು ಮಾತ್ರ ನಾವು ಸೇವನೆ ಮಾಡ್ತೇವೆ. ಎಲೆ, ಚಿಗುರು, ಹೂವಿನ ಸುದ್ದಿಗೆ ಹೋಗೋದೇ ಇಲ್ಲ. ಇದರಲ್ಲಿ ಬಾಳೆಹಣ್ಣು ಕೂಡ ಸೇರಿದೆ. ಅನೇಕರಿಗೆ ಬಾಳೆಹಣ್ಣಿನ ಹೂವು ಹೇಗಿರುತ್ತೆ ಅನ್ನೋದೇ ತಿಳಿದಿಲ್ಲ. ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪೌಷ್ಟಿಕಾಂಶವಿರ್ತದೆ. ಹಾಗೆಯೇ ಹೂವು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಬಾಳೆ ಹೂವು ಹಣ್ಣಿಗಿಂತ ಹೆಚ್ಚು ಪ್ರಯೋಜನಕಾರಿ ಅಂದರೆ ನಿಮಗೆ ಅಚ್ಚರಿ ಆಗ್ಬೋದು. ಗ್ರಾಮೀಣ ಭಾಗದಲ್ಲಿ ಹಿಂದಿನಿಂದಲೂ ಬಳಸಿಕೊಂಡು ಬರುತ್ತಿರುವಂತಹ ಬಾಳೆ ಹೂಗಳು ಸಮೃದ್ಧವಾಗಿರುವಂತಹ ಆರೋಗ್ಯ ಗುಣಗಳನ್ನು ಹೊಂದಿದೆ. ಇದನ್ನು ಬಳಸಲು ಹೆಚ್ಚಿನವರಿಗೆ ತಿಳಿದಿಲ್ಲ. ಬಾಳೆ ಹೂಗಳು ಹಾಗೂ ಇದರ ಸಿಪ್ಪೆಯನ್ನು ಕೂಡ ಬಳಕೆ ಮಾಡಬಹುದಾಗಿದೆ. ಹೀಗಾಗಿ ಬಾಳೆ ಹೂವಲ್ಲಿ ಬಿಸಾಕುವಂತಹ ಯಾವುದೇ ಅಂಶಗಳು ಇರುವುದಿಲ್ಲ. ಇದನ್ನು ದಿನನಿತ್ಯವೂ ಬಳಸಬಹುದು ಅಥವಾ ಯಾವಾಗಲೊಮ್ಮೆಯಾದರೂ ಬಳಸಿದರೂ ಇದರ ಲಾಭಗಳು ಅದ್ಭುತವಾಗಿದೆ. ಬಾಳೆ ಹೂವಿನಲ್ಲಿ ಉತ್ತಮ ಪ್ರಮಾಣದ fibre, protein, vitamin A, vitamin C, E, ರಂಜಕ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಕಬ್ಬಿಣಾಂಶವನ್ನು ಹೊಂದಿದೆ. ಬಾಳೆ ಹೂವಿನಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ಮಲಬದ್ಧತೆ ದೂರವಿಡುವ ಕೆಲಸವನ್ನು ಇದು ಮಾಡ್ತದೆ. ಬಾಳೆ ಹೂವನ್ನು ನೀವು ಡಯಟ್ನಲ್ಲಿ ಸೇರಿಸಿಕೊಳ್ಳುವ ಮೂಲಕ ತೂಕ ಇಳಿಸ್ಕೊಳ್ಬೋದು. ಇದರಲ್ಲಿ ಫೈಬರ್ ಅಂಶವಿರ್ತದೆ. ಇದು ಹೊಟ್ಟೆ ತುಂಬಿದ ಅನುಭವ ನೀಡುವ ಕಾರಣ ನಮಗೆ ದೀರ್ಘ ಸಮಯ ಹಸಿವಾಗೋದಿಲ್ಲ. ಹೃದಯಾಘಾತಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಕೆಟ್ಟ ಕೊಲೆಸ್ಟ್ರಾಲ್ನ ಹೆಚ್ಚಳ. ಇದು ರಕ್ತನಾಳಗಳಲ್ಲಿ ಸಂಗ್ರಹವಾಗ್ತದೆ ಮತ್ತು ನಂತರ ರಕ್ತದ ಹರಿವನ್ನು ತಡೀತದೆ. ಇದನ್ನು ಕಡಿಮೆ ಮಾಡಲು ನೀವು ಅತಿಯಾದ ಕೊಬ್ಬನ್ನು ನೀಡುವ ಆಹಾರವನ್ನು ತಪ್ಪಿಸುವುದರ ಜೊತೆಗೆ ಬಾಳೆ ಹೂಗಳನ್ನು ಸೇವನೆ ಮಾಡಬಹುದು. ಸಂಶೋಧನೆಯ ಪ್ರಕಾರ ಇದು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಸಹಕರಿಸುವ ಸ್ಟೆರಾಲ್ಗಳನ್ನು ಹೊಂದಿರ್ತದೆ. ಕರುಳಿನ ಆರೋಗ್ಯ ಚೆನ್ನಾಗಿಲ್ಲದಿದ್ದರೆ ಬೊಜ್ಜು ಮತ್ತು ಕ್ಯಾನ್ಸರ್ನಂತಹ ಕಾಯಿಲೆಗಳು ಎದುರಾಗ್ತವೆ. ಬಾಳೆ ಹೂವು ಕರುಳಿನಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯಾವನ್ನು ಹೆಚ್ಚಿಸ್ತದೆ. ಈ ಆರೋಗ್ಯಕರ ಬ್ಯಾಕ್ಟೀರಿಯಾಗಳು ಕ್ಯಾನ್ಸರ್ ಮತ್ತು ಬೊಜ್ಜಿನ ತೊಂದರೆಯನ್ನು ನಿವಾರಣೆ ಮಾಡ್ತದೆ. ಮೂಳೆಗಳ ಆರೋಗ್ಯಕ್ಕೆ ಬಾಳೆಹೂ ದಿವ್ಯೌಷಧವಾಗಿದೆ. ಇದು ಬೋನ್ ಲಾಸ್ ಆಗುವುದನ್ನು ತಪ್ಪಿಸ್ತದೆ ಮತ್ತು ಸಂಧಿ ನೋವು ಮುಂತಾದ ಸಮಸ್ಯೆಗಳನ್ನು ದೂರ ಮಾಡ್ತದೆ. ಹೆರಿಗೆ ಬಳಿಕ ಕೆಲವರಲ್ಲಿ ಎದೆ ಹಾಲು ಕಡಿಮೆ ಇರುತ್ತದೆ. ಇದು ಹೆಚ್ಚಿನ ಬಾಣಂತಿಯರು ಎದುರಿಸುವಂತಹ ಸಾಮಾನ್ಯ ಸಮಸ್ಯೆಯಾಗಿದೆ. ಬಾಳೆಹಣ್ಣಿನ ಹೂಗಳನ್ನು ಬಳಸಿಕೊಂಡ್ರೆ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಬೋದು. ಬಾಳೆ ಹೂಗಳನ್ನು ಬಳಸಿಕೊಂಡ್ರೆ ಅತಿಯಾದ ಒತ್ತಡ ಹಾಗೂ ಮನಸ್ಥಿತಿ ಬದಲಾವಣೆಯಿಂದಾಗಿ ಖಿನ್ನತೆಗೆ ಒಳಗಾಗುವುದು ತಪ್ತದೆ. ಬಾಳೆಹೂವಿನಲ್ಲಿ ಮ್ಯಾಗ್ನೀಷಿಯಂ ಇದ್ದು ಆತಂಕ ನಿವಾರಣೆ ಮಾಡುವುದು ಮತ್ತು ಮನಸ್ಥಿತಿಯನ್ನು ಸುಧಾರಣೆ ಮಾಡ್ತದೆ.
ಬಾಳೆ ಹೂ ರೋಗಕಾರಕ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೀತದೆ. ಬಾಳೆ ಹೂ ಗಾಯವು ಗುಣಮುಖವಾಗಲು ನೆರವಾಗ್ತದೆ. ಮಹಿಳೆಯರಿಗೆ ಋತುಚಕ್ರದ ವೇಳೆ ಅತಿಯಾದ ನೋವು ಕಾಡ್ತದೆ. ಇನ್ನು ಕೆಲವರಲ್ಲಿ ಅತಿಯಾಗಿ ರಕ್ತಸ್ರಾವ ಕಾಣಿಸ್ಕೊಳ್ತದೆ. ಬಾಳೆ ಹೂವನ್ನು ಬೇಯಿಸಿ ತಿಂದರೆ ಇದರಿಂದ ಸಮಸ್ಯೆ ದೂರ ಮಾಡಬಹುದು. ಈಗ ನಾವು ಬಾಳೆ ಹೂವಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಬಾಳೆ ಹೂವನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿಡಬೇಕು. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಈಗ ಒಂದು ಕಟ್ ಮಾಡಿದ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಮೆಣಸು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇಡೀ ಮೆಣಸು ಅಥವಾ ಹಸಿ ಮೆಣಸನ್ನ ಸಹ ಸೇರಿಸ್ಕೋಬೋದು. ಈಗ ಬಾಳೆ ಹೂವನ್ನ ನೀರಿನಿಂದ ಹಿಂಡಿ ತೆಗೆದುಬಿಟ್ಟು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟಿಗೆ ನೀರು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬೇಯಕ್ಕೆ ಬಿಡಬೇಕು. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಕಾಯಿ ತುರಿ ಬೇಕು ಅನಿಸಿದರೆ ಆ್ಯಡ್ ಮಾಡ್ಕೋಬೋದು. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.